ಎಸ್, ನಮ್ಮ ಜೊತೆ MLC N Ravikumar ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗಾಗಲೇ ಏನು ರಸ್ತೆ ಗುಂಡಿಯ ಬಗ್ಗೆ ಸಾಕಷ್ಟು ವಿರೋಧ ವ್ಯಕ್ತವಾಗಿದೆ. ಈ ನಡುವೆ DK Shivakumar ಅವರು ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಏನು ಈಗಾಗಲೇ ರಸ್ತೆ ಗುಂಡಿಗಳ ವಿಚಾರ ಇಟ್ಕೊಂಡು BJP ರಾಜಕೀಯವನ್ನು ಮಾಡೋಕೆ ಹೊರಟಿದೆ, ನಾವು ಅಭಿವೃದ್ಧಿಯನ್ನು ಮಾಡೋಕೆ ಹೊರಟಿದ್ದೀವಿ ಅಥವಾ ಕೆಲಸಗಳನ್ನು ನಾವು ಮಾಡೋಕೆ ಹೊರಟಿದ್ದೀವಿ, ನಮ್ಮ ಸರ್ಕಾರ ನಾವು ಮತ್ತು CM ಚರ್ಚೆ ಮಾಡಿ ಕೆಲಸಗಳನ್ನು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಓಕೆ, DK Shivakumar ಅವನ್ನ ರಾಜಕೀಯ ಮಾಡ್ದೇನೆ ಬೇರೆ ಏನು ಮಾಡ್ತಾ ಇದ್ದಾರೆ ಅವರು? ನಾವು ಕೂಡ ಅಪೋಸಿಷನ್ ಪಾರ್ಟಿ ಇದ್ದೇವೆ, ನಾವು ಕೂಡ ಕರ್ನಾಟಕ ರಾಜ್ಯದಲ್ಲಿ ಆಡಳಿತವನ್ನು ನಡೆಸಿದ್ದೇವೆ, ಸರ್ಕಾರವನ್ನು ನಡೆಸಿದ್ದೇವೆ. ನಮಗೆ ಕರ್ನಾಟಕ ರಾಜ್ಯದ ಜನ ಪರಿಣಾಮಕಾರಿ ಅಪೋಸಿಷನ್ ಪಾರ್ಟಿ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ, ನಾವು ವಿರೋಧ ಮಾಡ್ತೇವೆ.
ಓಕೆ
ಯಾಕೆ ನೀವು ಹೆಂಗೆ ಬೇಕಂಗೆ ನೀವು ರಾಜ್ಯಾಡಳಿತವನ್ನು ನಡೆಸಿದ್ರೆ ನಾವು ಸುಮ್ಮನೆ ಕೂತ್ಕೊಳ್ಬೇಕಾ? ಈಗ ಕರ್ನಾಟಕ ರಾಜ್ಯದಲ್ಲಿ ಯಾವ ರಸ್ತೆಗಳು ಕೂಡ ಸರಿ ಇಲ್ಲ. ಸಾವಿರಾರು ಸಾವಿರಾರು ಪಾಟ್ ಹೋಲ್ಸ್ ಇದೆ ಬೆಂಗಳೂರು ಸಿಟಿಯಲ್ಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಯಾವುದೇ ರಸ್ತೆನೂ ಕೂಡ ಸರಿಯಿಲ್ಲ, ಕೆಲವು CC ರೋಡ್ಗಳನ್ನು ಬಿಟ್ಟು.
ಓಕೆ
ಆದ್ದರಿಂದ ನಾವು 24ನೇ ತಾರೀಕು ಸುಮ್ಮನೆ ಕೂತ್ಕೊಂಡ್ರೆ ಈ ಸರ್ಕಾರ ಮಾತು ಕೇಳಲ್ಲ ಅಂಥೇಳಿ ಅಭಿವೃದ್ಧಿ ಮರೆತ ಭ್ರಷ್ಟಾಚಾರದಲ್ಲಿ ನಿರತ ಪಾಟ್ ಹೋಲ್ ಸಿಟಿಗಳನ್ನು ಮುಚ್ಚದ ಸರ್ಕಾರದ ವಿರುದ್ಧ ರಾಜ್ಯಾದ್ಯಂತ 24ನೇ ತಾರೀಕು ರಸ್ತೆ ತಡೆಯನ್ನು ನಾವು ಮಾಡೋರಿದ್ದೇವೆ. ಸಾವಿರಾರು ಜನ, ಲಕ್ಷಾಂತರ ಜನ ನಮ್ಮ ಕಾರ್ಯಕರ್ತರು ಇಡೀ ರಾಜ್ಯಾದ್ಯಂತ ಸುಮಾರು ಒಂದು 300 ಸ್ಥಳಗಳಲ್ಲಿ, 300ಕ್ಕಿಂತ ಹೆಚ್ಚು ಸ್ಥಳಗಳಲ್ಲಿ ನಾವು ರಸ್ತೆ ತಡೆಯನ್ನು ಮಾಡಿ ಈ ಸರ್ಕಾರದವನ್ನು ಎಚ್ಚರಿಸುವಂಥ ಕೆಲಸವನ್ನು ಮಾಡ್ತೇವೆ. ಮತ್ತು ಪಾಟ್ ಹೋಲ್ಗಳನ್ನು ಮುಚ್ಚದೆ ಹೋದರೆ ಹೋರಾಟವನ್ನು ಮುಂದುವರಿಸ್ತೇವೆ.
ಓಕೆ, 7,000ಕ್ಕೂ ಅಧಿಕ ಪಾಟ್ ಹೋಲ್ಸ್ಗಳನ್ನು ನಾವು ಮುಚ್ಚಿದ್ದೇವೆ. 5,000 ಪಾಟ್ ಹೋಲ್ಸ್ಗಳು ಇನ್ನೂ ಬಾಕಿ ಇದೆ. ಅದರ ವಿಚಾರಕ್ಕೆ ನಾವು ವರದಿಯನ್ನು ರೆಡಿ ಮಾಡಿದ್ದೀವಿ. ಸೊ ಪಾಟ್ ಹೋಲ್ಸ್ ಮುಚ್ಚುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಹಾಗೆಯೇ BJP ಶಾಸಕರುಗಳಿಗೆ ಅನುದಾನವನ್ನು ಕೊಟ್ಟಿದ್ದೀವಿ ನಾವು. ಹಾಗೆಯೇ ಇನ್ನೂ 25 ಕೋಟಿ ರೂಪಾಯಿ ಅನುದಾನವನ್ನು ನೀಡ್ತಾ ಇದ್ದೀವಿ. BJP ಶಾಸಕರುಗಳಿಗೂ ಕೂಡ ಅನುದಾನವನ್ನು ಕೊಡ್ತಾ ಇರೋ ಕಾರಣಕ್ಕೆ ಅವರುಗಳು ಈ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಸರ್ DK Shivakumar ಅವರು.
ನೋಡಿ, ಸರ್ಕಾರ ಏನು ಮಾಡುತ್ತೆ ಹಂಗಾದ್ರೆ? ಸರ್ಕಾರ ಏನು ಮಾಡುತ್ತೆ? ಪಾಟ್ ಹೋಲ್ ಆಗಿರ್ಬೋದು, ರೈತರಿಗೆ ಪರಿಹಾರವನ್ನು ಕೊಡ್ತಾ ಇರ್ತಕ್ಕಂಥದ್ದಿರ್ಬೋದು, ರಸ್ತೆ ಹಾಳಾಗಿರ್ತಕ್ಕಂಥದ್ದನ್ನು ಇರ್ಬೋದು, ಇದು ಸರ್ಕಾರದ ಕೆಲಸ. ಓಕೆ, ಶಾಸಕರು ಕೊಡ್ಬೋದು. ಶಾಸಕರು ನೀವು ಅನುದಾನವನ್ನು ಕೊಟ್ಟರೆ ತಾನೇ ಶಾಸಕರು ಮಾಡೋದು. ಅನುದಾನವನ್ನು ಕೊಡದೇನೆ ಶಾಸಕರು ಈ ರಸ್ತೆ ರಿಪೇರಿ ಕೆಲಸವನ್ನು ಮಾಡಬೇಕು ಅಂತ ಹೇಳಿದ್ರೆ ಹೇಗೆ ಮಾಡ್ತಾರೆ? ಹಾಗಾಗಿ ಈಗ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಶಾಸಕರ ರಸ್ತೆಗಳು, ಇದು BJP ಶಾಸಕರ ರಸ್ತೆಗಳು, ಅವರಿಗೆ ಹೆಚ್ಚು ಹಣ ಕೊಡ್ತೀರಾ ಕಾಂಗ್ರೆಸ್ನವ್ರಿಗೆ, BJPಯವರಿಗೆ JDSನವ್ರಿಗೆ ಕಮ್ಮಿ ಹಣ ಕೊಡ್ತೀರಾ.
ರಸ್ತೆಗಳು ಹೆಂಗಿರ್ತಾವೆ ಮತ್ತೆ? ಕೊಡಿ. ಕಾಂಗ್ರೆಸ್ನವ್ರಿಗೆ ಎಷ್ಟು ಹಣವನ್ನು ಕೊಡ್ತಾ ಇದ್ದೀರಿ ರಸ್ತೆಗಳ ರಿಪೇರಿಗೆ, ಬೇರೆ ಬೇರೆ ಕಾಮಗಾರಿಗಳಿಗೆ, ಸೇಮ್ ಅದೇ ಹಣವನ್ನು BJPಯವ್ರಿಗೂ ಕೊಡಿ. ಮಳೆ ಇದು ಕಾಂಗ್ರೆಸ್ಸಿನ ಶಾಸಕರ ಏರಿಯಾ, ಇಲ್ಲಿ ಮಳೆ ಬರಬಾರ್ದು, BJP ಶಾಸಕರ ಏರಿಯಾ ಇದು ಮಳೆ ಬರಬೇಕು, ಹಂಗಿರಲ್ಲಲ್ಲ. ಇಡೀ ರಾಜ್ಯಕ್ಕೆ ಮಳೆ ಬಂದಿದೆ, ಇಡೀ ರಾಜ್ಯದ ರಸ್ತೆಗಳು ಹಾಳಾಗಿದ್ದಾವೆ, ಇಡೀ ರಾಜ್ಯದ ರಸ್ತೆ ಡೆವಲಪ್ಮೆಂಟ್ ನಿಂತ್ಕೊಂಡಿದೆ. ಹಾಗಾಗಿ ರಾಜ್ಯ ಸರ್ಕಾರ ಟ್ಯಾಕ್ಸ್ ಹೆಚ್ಚು ಮಾಡಿದೆ, ಬೆಲೆ ಏರಿಕೆಯನ್ನು ಹೆಚ್ಚು ಮಾಡಿದೆ. ಒಂದು ವಸ್ತುವಿನ ಬೆಲೆಯನ್ನು ಹೆಚ್ಚು ಮಾಡದೇ ಇರತಕ್ಕಂಥ ಪರಿಸ್ಥಿತಿ ಇಲ್ಲವೇ ಇಲ್ಲ. ಎಲ್ಲ ವಸ್ತುಗಳ ಬೆಲೆಯನ್ನು ನೀವು ಹೆಚ್ಚಿಗೆ ಮಾಡಿದ್ದೀರಿ. ಕಂದಾಯ ಇಲಾಖೆ ಅಂತೂ ಭಾಳ ಹೆಚ್ಚಿಗೆ ಮಾಡಿದೆ. ಪೆಟ್ರೋಲ್ ಡೀಸೆಲನ್ನು 3 ಸಾರಿ ಹೆಚ್ಚು ಮಾಡಿದ್ದೀರಿ. ಕರ್ನಾಟಕ ರಾಜ್ಯದಲ್ಲಿ ಬೆಲೆ ಹೆಚ್ಚಳದಿಂದನೇ ಸುಮಾರು ಒಂದು 60,000 ಕೋಟಿ ರೂಪಾಯಿ ಪ್ರತಿ ವರ್ಷ ಜಾಸ್ತಿ ಬರ್ತಾ ಇದೆ. ಎಲ್ಲೋಗ್ತಾ ಇದೆ ಹಣ? ಹಾಗಾಗಿ ಕೂಡಲೇ ರಸ್ತೆ ರಿಪೇರಿಗಳನ್ನು ಮಾಡಬೇಕು ಅಂತೇಳಿ ಆಗ್ರಹಿಸಿ 24ನೇ ತಾರೀಕು ಇಡೀ ರಾಜ್ಯಾದ್ಯಂತ ರಸ್ತೆ ತಡೆಯನ್ನು ನಾವು ಮಾಡ್ತಾ ಇದ್ದೇವೆ.